ಪುಷ್ಟಿ ಪೌಡರಿಂದ laddu ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುವ laddu ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಇಲ್ಲಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ತಗೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಗೆ ಅರ್ಧ ಲೀಟ್ರು ಹಾಲನ್ನು ಕಾಯಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಬೇಕು ಅಂದರೆ ಹಾಕಬೇಕು, ಇಲ್ಲಾಂದರೆ ಇಲ್ಲ. ಬೆಲ್ಲದಲ್ಲೇ ತುಂಬ ಟೇಸ್ಟ್ ಬರುತ್ತೆ, ಹಾಗೆ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಪುಷ್ಟಿ ಪೌಡರ್ ಇದೆ ಅಲ್ವ, ಇದನ್ನು ಸ್ವಲ್ಪ ಜಾಸ್ತಿನೇ ಸ್ವಲ್ಪ ಹುರಿದು ಇಟ್ಕೋಬೇಕು. ಸಣ್ಣ ಫ್ಲೇಮಲ್ಲಿ ಹುರಿದು ಇಟ್ಕೊಂಡ್ರೆ laddu ಚೆನ್ನಾಗಿ ಬರುತ್ತೆ. ಇದು ಮೊದಲೇ ನಾವು ಹುರಿದು ಎಲ್ಲ ರೆಡಿ ಇಟ್ಕೋಬೇಕು. ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಬೋದು. ಹಾಗೆ ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಬಿಸಿ ಮಾಡ್ಕೋಬೇಕು. ಅಂದರೆ ಪಾಕ ಬರಬೇಕು. ನಿಮಗೇನಾದರೂ ಗಟ್ಟಿ laddu ಬೇಕು ಅಂದರೆ ಸ್ವಲ್ಪ ಪಾಕವನ್ನು, ಬೆಲ್ಲದ ಪಾಕ ಅಂಟು ಬರೋ ಥರ ಮಾಡ್ಕೋಬೇಕು. ಗಟ್ಟಿ laddu ಬೇಡ, ಸ್ವಲ್ಪ ಸ್ಮೂತಾಗಿ ಬೇಕು ಅಂದರೆ ಪಾಕ ಕಡಿಮೆ ಇಟ್ಕೋಬೇಕು. ಮಕ್ಕಳಿಗೆ ಸ್ವಲ್ಪ ಸ್ಮೂತಾಗಿ ಇರಬೇಕಲ್ವ, ಆ ರೀತಿಲಿ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಮಕ್ಕಳಿದ್ದರೆ ಈ ರೀತಿ ಮಾಡಿ ಕೊಡಿ, ಎಷ್ಟು ಚೆನ್ನಾಗಿರತ್ತೆ, ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ನಾನಾ ರೀತಿಲಿ ಮಾಡ್ಬೋದು, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ ಇದು. ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆ ಎಲ್ಲ ಮಕ್ಕಳು ತಿಂದು ಬಿಡ್ತಾರೆ ಈ ರೀತಿ ಲಡ್ಡುವನ್ನು ಮಾಡಿ ಕೊಟ್ಟಾಗ. ಹಾಗೆ ಇದು ನೋಡಿ ಕುದೀತಾ ಇದೆ, ಸ್ವಲ್ಪ ಕುದಿಬೇಕು. ಅರ್ಧ ಲೀಟ್ರ್ ಹಾಲನ್ನು ನಾನು ಅರ್ಧ ಲೀಟ್ರ್ ಪೂರ್ತಿ ಹಾಕಿಲ್ಲ, ಒಂದು ಸ್ವಲ್ಪ ಹಾಕಿದ್ದೀನಿ. ಒಂದು ಚಿಕ್ಕ ಲೋಟದಲ್ಲಿ ಆಗುವಷ್ಟು ಹಾಗೇ ಇದೆ, ಓಕೆನಾ? ನೋಡಿ ನೀವು ಎಷ್ಟು ನಿಮಗೆ ಎಷ್ಟು ಬೇಕು ಅಂತ ಗೊತ್ತಾಗತ್ತೆ ಅಲ್ವ, ಅಷ್ಟು ನಾವು ಮಾಡ್ಕೋಬೋದು. ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಕುದಿಬೇಕು, ನಿಧಾನವಾಗಿ ಕುದಿಸ್ಕೋಬೇಕು. ಕಲ್ಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಕುದಿಸಬೇಕು. ಈಗ ನಾವು ಹಿಟ್ಟನ್ನು ಇಟ್ಕೊಂಡಿದ್ದೀವಿ ಅಲ್ವಾ, ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುಗ್ತಾ ಬರಬೇಕು. ನಾನಿಲ್ಲಿ ಒಂದು ಬೌಲು ಮೊದಲು ಹಾಕೋತೀನಿ, ನಂತರ ಇನ್ನೊಂದು ಬೌಲನ್ನು ಹಾಕ್ತೀನಿ. ಅಷ್ಟು ಒಂದೇ ಸಲ ಹಾಕಿಬಿಟ್ರೆ ಅದು ತಿರುಗಲಿಕ್ಕೆ ಕಷ್ಟ ಆಗುತ್ತೆ ಮತ್ತು ಅದು ಸರಿ ಬರಲ್ಲ. ಒಂದೊಂದು ಬೌಲನ್ನು ಈ ರೀತಿ ಹಾಕಬೇಕು. ಮತ್ತು ನಂತರ ಅದು ತಗೊಳತ್ತೆ ಬೆಲ್ಲದ ಪಾಕ, ಆವಾಗ ಇನ್ನೊಂದು ಬೌಲನ್ನು ಹಾಕ್ಬೋದು. ಈ ರೀತಿ ಮಾಡ್ತಾ ಬಂದರೆ ಚೆನ್ನಾಗಿ ಲಡ್ಡನ್ನು ನಾವು ಕಟ್ಬೋದು.
ತುಂಬಾ ಚೆನ್ನಾಗಿರುತ್ತೆ ಇದು. ಹೊರಗಡೆ ಇಟ್ಟುಕೊಂಡು ತಿಂದರೆ ಒಂದು ವಾರ ಇಟ್ಟು ತಿನ್ಬೋದು. ಅದೇ ನಾವು ಫ್ರಿಜ್ಜಲ್ಲಿ ಒಂದು ಡಬ್ಬಲ್ಲಿ ಹಾಕಿ ಇಟ್ಟುಕೊಂಡ್ರೆ ಒಂದು ತಿಂಗಳ ಮೇಲಾದರೂ ಅದು ಚೆನ್ನಾಗೇ ಇರುತ್ತೆ, ಸ್ವಲ್ಪನೂ ಹಾಳಾಗಲ್ಲ. ಓಕೆನಾ? ನೀವು ಗಟ್ಟಿ laddu ಮಾಡಿದ್ರಂತೂ 3-4 ತಿಂಗಳ ಇಟ್ಟು ತಿನ್ಬೋದು, ಹಾಗಿರತ್ತೆ, ಚೆನ್ನಾಗಿ ಬರುತ್ತೆ. ಅಂದರೆ ಇದು ಪೌಡರ್ ಇದೆ ಅಲ್ವಾ, ಪುಷ್ಟಿ ಪೌಡರು, ಅದು ತರಿ ತರಿಯಾಗಿ ಬರುತ್ತೆ ಇದು. ಹಾಗಾಗಿ laddu ತುಂಬ ಚೆನ್ನಾಗಿ ಬರುತ್ತೆ. ತಿನ್ನಲಿಕ್ಕೂ ಒಂದು ರೀತಿ ಖುಷಿಯಾಗತ್ತೆ, ರವೆ ರವೆ ಥರ ಇರುತ್ತೆ. ಅಂದರೆ ರವೆ laddu ಬರುತ್ತೆ ಅಲ್ವಾ, ಅದೇ ರೀತಿಲಿ ಬಂದಿರುತ್ತೆ. ಕಲ್ಲರು ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ತಿರುಗಬೇಕು. ಮತ್ತು ಬೇಕಂದರೆ ಸ್ವಲ್ಪ ಹಿಟ್ಟನ್ನು ಹಾಕಬೇಕು. ಗೊತ್ತಾಗತ್ತೆ ಅಲ್ವಾ, ಒಂದು laddu ಕಟ್ಟುವಾಗ ಹದ ಗೊತ್ತಾಗತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ನೀರು ಇರಬಾರ್ದು, ಆ ಹದದಲ್ಲಿ ಮಾಡ್ಕೋಬೇಕು. ಓಕೆನಾ? ಬೆಲ್ಲ ಅಂತೂ ಕೇಳಬೇಕಾ, ಸ್ವೀಟೇ ಇರುತ್ತೆ ಅಲ್ವಾ, ಚೆನ್ನಾಗಿ ಬರುತ್ತೆ. ಸ್ವೀಟ್ ಸ್ವೀಟಾದ laddu ರೆಡಿಯಾಗತ್ತೆ ನೋಡಿ. ಹಾಗೆ ಸಣ್ಣ ಫ್ಲೇಮಲ್ಲಿ ಈ ರೀತಿ ತಿರುಗ್ತಾನೇ ಇರಬೇಕು. ಓಕೆನಾ? ಅದು ಅರ್ಧ ಬೆಂದಿರುತ್ತೆ ಅಲ್ವಾ ಹುರಿದಾಗ, ಇನ್ನು ಸ್ವಲ್ಪ ಈ ರೀತಿ ಬಿಸಿಗೆ ಅಲ್ಲಿ ಬೆಂದ್ಕೊಬಿಡತ್ತೆ. ಆಯಿತು. ಹಾಗೆ ಸಣ್ಣ ಫ್ಲೇಮಿಂದ ಒಂದು 2-3 ನಿಮಿಷ ಈ ರೀತಿ ತಿರುವಿ ತಿರುವಿ ಇಟ್ಟೆ. ನಂತರ ಸ್ಟೋವನ್ನು ಬಂದ್ ಮಾಡಿದೆ. ನಂತರ laddu ಸ್ವಲ್ಪ ತಣ್ಣಾದ ನಂತರ ಲಡ್ಡುವನ್ನು ಕಟ್ಟಬೇಕು. ಈ ರೀತಿ laddu ಅಂದರೆ ಚಿಕ್ಕದಲ್ಲ ದೊಡ್ಡದಲ್ಲ, ಆ ರೀತಿ laddu ಕಟ್ಟಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು, ಟೇಸ್ಟಿಯಾಗತ್ತೆ ಅದು. ಹಾಲು ಹಾಕ್ತೀವಿ, ಕಾಯಿ ತುರಿ ಹಾಕ್ತೀವಿ ಅಲ್ವಾ, ಚೆನ್ನಾಗಿರತ್ತೆ ತಿನ್ನಲಿಕ್ಕೆ. ನೋಡಿ laddu ಹೇಗೆ ರೆಡಿ ಆಯಿತಲ್ವ. ನಾವು ತಿನ್ನುವಾಗ ಪೇಡನೇ ತಿಂತೀವಿ ಅನ್ಬೇಕು, ಆ ರೀತಿ ಆಗತ್ತೆ ಅದು. ಪೇಡ ಥರನೇ ಬರುತ್ತೆ ತಿನ್ನಲಿಕ್ಕೆ. ಟೇಸ್ಟು ಹಾಗೆ ಇರುತ್ತೆ, ಚೆನ್ನಾಗಿರತ್ತೆ. ನಿಮ್ಮ ಮನೇಲೂ ನೀವು ಕೂಡ ಈ ರೀತಿ ಮಾಡಿ. ನಿಮ್ಮ ಮನೇಲಿ ಏನಾದರೂ ಪುಷ್ಟಿ ಪೌಡರ್ ಇದೆ ಅಂದರೆ ಮಾಡಿ, ಈ ರೀತಿ ಮಾಡಿ ಮಕ್ಕಳಿಗೆ ಕೊಡಿ, ಚೆನ್ನಾಗಿ ಅವರು ತಿಂತಾರೆ ಮಕ್ಕಳು. ದೋಸೆ ಜೊತೆ ಎಲ್ಲ ಕೊಟ್ಟಾಗ ತಿಂದುಬಿಡ್ತಾರೆ. ನೋಡಿ ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಒಂದು ತಿಂಗಳಾದರೂ ಕೂಡ ಚೆನ್ನಾಗೇ ಇರುತ್ತೆ ಇದು, ಸ್ವಲ್ಪನೂ ಹಾಳಾಗಲ್ಲ. ರೆಡಿ ಆಯಿತು ನೋಡಿ laddu. ಟೇಸ್ಟಿಯಾದ ಹೆಲ್ದಿಯಾದ laddu ರೆಡಿ. ನೀವು ಕೂಡ ಟ್ರೈ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.